ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಜಿಪ್ ಫ್ಲೈ ಯಾವ ರೀತಿ ಸ್ಟಿಚಿಂಗ್ ಮಾಡೋದು ಅಂತ ನೋಡೋಣ. ಇಲ್ಲಿ ನಮಗೆ ಬೇಕಾಗಿರತಕ್ಕಂಥದ್ದು ಜಿಪ್ ಬೇಕಾಗತ್ತೆ ಮತ್ತು ಜಿಪ್ ಫ್ಲೈ ಸ್ಟಿಚಿಂಗ್ ಮಾಡೋದಕ್ಕೋಸ್ಕರ ಫಸ್ಟಿಗೆ ನಾವು ಕಟ್ಟಿಂಗಲ್ಲಿ ಏನು ಕಟ್ ಮಾಡ್ಕೊಂಡಿರ್ತೀವಿ, ಈ ಜಿಪ್ ಫ್ಲೈ ಅಂತೇಳಿ ಮಾರ್ಕಲ್ಲಿ ಏನು ಕಟ್ ಮಾಡ್ಕೊಂಡಿರ್ತೀವಲ್ಲ ಅದು ನಮಗೆ ಬೇಕಾಗಿರತ್ತೆ. ಸೊ ಎಕ್ಸಾಕ್ಟ್ಲಿ ಇದು ನಮಗೆ ಎಷ್ಟು ಇಂಚು ಬರುತ್ತೋ ಅಷ್ಟು ಇಂಚು ರೆಡಿ ಸಾಕಾಗತ್ತೆ ನಮಗೆ. ಒಂದೂವರೆ ಇಂಚು ನಮ್ಮ ಬೆಲ್ಟ್ ಇರೋದ್ರಿಂದ ಸೊ ಒಂದೂವರೆ ಎರಡು ಇಂಚ್ ಆದರೆ ಜಾಸ್ತಿ ಆಗುತ್ತೆ. ಸೊ ಎರಡು ಇಂಚು ನನಗಿದೆ, ಇದು ಇನಫ್ ಸಾಕಾಗತ್ತೆ. ಸೊ ಎರಡು ಇಂಚು ಪರ್ಫೆಕ್ಟಾಗಿ ಬರುತ್ತೆ. ರೆಡಿ ಆದಮೇಲೆ ಒಂದೂವರೆ ಇಂಚಿಗೆ ಬರುತ್ತೆ. ಸೊ ನಮ್ಮ ಬೆಲ್ಟ್ ಎಷ್ಟಿರುತ್ತೋ ಅಷ್ಟಕ್ಕಿದ್ರೆ ಕರೆಕ್ಟಾಗಿರುತ್ತೆ. ಇಲ್ಲಿ ಸ್ವಲ್ಪ ಸ್ಟ್ರೇಟಾಗಿ ಕಟ್ ಮಾಡ್ಕೊಳ್ಳಿ. ಇದಾದ ನಂತರ ಇದರಲ್ಲಿ ಉಲ್ಟಾ ಮತ್ತು ಸೀದಾ ಅಂತ ಬರುತ್ತೆ. ಸೊ ಉಲ್ಟಾಗೆ ಒಂದು ಮಾರ್ಕ್ ಹಾಕೊಂಬಿಡಿ, ಓಕೆನಾ. ಇದು ಉಲ್ಟಾಗೆ ಒಂದು ಮಾರ್ಕ್ನ ಹಾಕೊಂಬಿಡಿ, ಓಕೆನಾ. ಇದಾದ ನಂತರ ನಮಗೆ ಪಾಕೆಟ್ಗೆ ಬಟ್ಟೆ ಯಾವ ರೀತಿ ಸ್ಟಿಚ್ ಮಾಡಿರ್ತೀವಿ ಅದೇ ಕಲರ್ ಬಟ್ಟೆನ ತೆಗೆದುಕೊಂಡ್ರೆ ನಿಮಗೆ ಫಿನಿಶಿಂಗ್ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲಿ ನೋಡಿ, ಇದು ಆಲ್ರೆಡಿ ಪಾಕೆಟ್ನ ಸ್ಟಿಚ್ ಮಾಡಿದ್ದೀವಿ. So cross pocket. So ಈ ವಿಡಿಯೋನ ಈ ವಿಡಿಯೋ ಲಿಂಕ್ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ ನಾನು, ಓಕೆನಾ. ಇದು ವಿಡಿಯೋ ಮಾಡಿದ್ದೆ, ಇದಕ್ಕೂ ಡೆಲೀಟ್ ಆಗಿ ಹೋಗ್ಬಿಟ್ಟಿದೆ, ಅದು ಏನಾಗಿದೆ ಗೊತ್ತಾಗಲಿಲ್ಲ, ಒಟ್ಟಲ್ಲಿ ಡೆಲೀಟ್ ಆಗಿದೆ. ಸೊ ಇನ್ನೊಂದು ವೀಡಿಯೋ ಇದೆ, ಆಲ್ರೆಡಿ ಯೂಟ್ಯೂಬಲ್ಲಿ ಇದೆ, ನಿಮಗೆ ಸರ್ಚ್ ಮಾಡಿದ್ರೆ ಸಿಗುತ್ತೆ. ಇಲ್ಲಾಂದರೆ ಸ್ಕ್ರೀನ್ ಎಂಡಲ್ಲಿ ನಿಮಗೆ ಕೊಟ್ಟಿರ್ತೀನಿ. ಸೈಡ್ ಕ್ರಾಸ್ ಪಾಕೆಟ್ ಯಾವ ರೀತಿ ನಾವು ಸ್ಟಿಚ್ ಮಾಡಬೇಕು ಅಂತಕ್ಕಂಥದ್ದು ತುಂಬ ನೀಟಾಗಿ ಫಿನಿಶಿಂಗ್ ಬರುತ್ತೆ. ಮತ್ತು ಇಲ್ಲಿ ಪೈಪಿಂಗ್ ಅಂತಕ್ಕಂಥದ್ದು ನೋಡಿ, ಇಲ್ಲಿ ಪೈಪಿಂಗ್ ಇದೆಯಲ್ಲ, ಈ ಪೈಪಿಂಗ್ ಎಷ್ಟು ಸಣ್ಣದಾಗಿ ಬರುತ್ತೆ, ಯಾವ ರೀತಿ ಇದನ್ನು ಸ್ಟಿಚ್ ಮಾಡಬೇಕು ಅನ್ನೋದ್ರ ವಿಡಿಯೋ ನಿಮಗೆ ಸ್ಕ್ರೀನ್ ಎಂಡಲ್ಲಿ ಕೊಟ್ಟಿರ್ತೀನಿ. ಸೊ ವೈಟ್ ಕಲರ್ ಬಟ್ಟೆ ಆಗಿರೋದ್ರಿಂದ ನಾನು ಕೂಡ ಇಲ್ಲಿ ವೈಟ್ ಕಲರ್ ಬಟ್ಟೆನೇ ತೆಗೆದುಕೊಂಡಿರ್ತೀನಿ. ಸೊ ಇಲ್ಲಿ ಏನು ಮಾಡಬೇಕು ನಾವು ಅಂತಂದರೆ, ಎರಡು ಇರುತ್ತಲ್ಲ, ಓಕೆನಾ, ಈ ರೀತಿ ಆಪೋಸಿಟ್ ಡೈರೆಕ್ಷನ್ ಇರುತ್ತೆ. ಇದು ಕೆಳಗಡೆ ಬಟ್ಟೆ, ಇದು ಕೂಡ ಅಷ್ಟೇ ಸೀದಾ ಇರಬೇಕು. ಇದು ಸೀದಾ, ಇದು ಉಲ್ಟಾ ಮೇಲ್ಗಡೆ ಬರೋ ರೀತಿಯಲ್ಲಿ ನೋಡ್ಕೊಂಡ್ಬಿಟ್ಟು ನಾವು ಸ್ಟಿಚಿಂಗನ್ನು ಶುರು ಮಾಡಬೇಕಾಗತ್ತೆ ಮೊದಲಿಗೆ. ಸೊ ಸ್ಟಿಚಿಂಗ್ ಮಾಡಬೇಕಾದ್ರೆ ಇವು ನಿಮ್ಗೆ ಹೆಂಗೆ ತೋರಿಸ್ತಾ ಇದ್ದೇನೆ ಇದೇ ರೀತಿ ಸ್ಟಿಚಿಂಗನ್ನು ಮಾಡಿ, ಓಕೆನಾ. ಇದು ಉಲ್ಟಾ ಇರಬೇಕು, ಕೆಳಗಡೆ ಸೀದಾ ಇರಬೇಕು. ಅಂದರೆ it means ಸೀದಾ ಸೀದಾ ಕೆಳಗಡೆ ಇರಬೇಕು, ಉಲ್ಟಾ ಉಲ್ಟಾ ಇರಬೇಕು. ಆಪೋಸಿಟ್ ಡೈರೆಕ್ಷನಲ್ಲಿದ್ದರೆ ನಿಮಗೆ ಬಟ್ಟೆ ಉಲ್ಟಾ ಸೀದಾ ಆಗಲ್ಲ, ಓಕೆನಾ. ಸ್ವಲ್ಪ ಒಂದು ಸ್ಟಾರ್ಟಿಂಗಲ್ಲಿ ರಫ್ ಸ್ಟಿಚ್ ಹಾಕ್ಕೊಂಡು ಕರೆಕ್ಟ್ ನಾನು ಎಲ್ಲಿ ತೋರಿಸ್ತಾ ಇದ್ದೀನಿ ನಿಮ್ಗೆ ಆಲ್ರೆಡಿ ಕಾಣ್ತಾ ಇರ್ಬೋದು. ಸೊ ಅಲ್ಲಿಗೆ ಎಕ್ಸಾಕ್ಟ್ಲಿ ಒಂದು ಸ್ಟಿಚ್ಚನ್ನು ಬಿಟ್ಕೊಳ್ಳಿ.
ನಿಮಗಿದು ಜಿಪ್ ಲೆಂತ್ ಬಹಳ ದೊಡ್ಡದಾಗೆ ತೋರಿಸ್ತಾ ಇದ್ದೀನಿ, ನೀಟಾಗಿ ಅರ್ಥ ಆಗತ್ತೆ. ಓಕೆನಾ? ಇಲ್ಲಿ ಎಕ್ಸ್ಟ್ರಾ ಬಟ್ಟೆ ಏನು ಕಾಣ್ತಾ ಇದೆ ನಿಮ್ಮ ಕಣ್ಣಿಗೆ, ಇದನ್ನು ಕಟ್ ಮಾಡ್ಕೊಳ್ಬೇಕಾಗತ್ತೆ. ಎಕ್ಸ್ಟ್ರಾ ಅಂದರೆ ಎಷ್ಟು, ನಮಗೆ ಹೊಲಿಗೆಕ್ಕಿಂತ ಜಾಸ್ತಿ ಒಳಗಡೆ ಬಟ್ಟೆ ಇತ್ತು ಅಂದರೆ ಫೋಲ್ಡ್ ಮಾಡಿ ಸ್ಟಿಚ್ ಮಾಡಲಿಕ್ಕೆ ಸ್ವಲ್ಪ ನಿಮಗೆ ತೊಂದರೆ ಆಗಬಹುದು. ಅದಕ್ಕೆ ಇಷ್ಟು ಕಟ್ಟನ್ನು ಮಾಡ್ಕೋಬೇಕಾಗತ್ತೆ. ಓಕೆನಾ? ಇದಾದ ನಂತರ ನನಗೆ ಫ್ಲೈ ಸ್ವಲ್ಪ ದೊಡ್ಡದು ಅನ್ನಿಸ್ತಾ ಇದೆ, ಸೊ ಹಾಗಾಗಿ ಒಂದು ಕಾಲು ಇಂಚು ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ ಮತ್ತೆ. ಓಕೆನಾ? ನಾನು ಜಾಸ್ತಿ ದೊಡ್ಡದು ಇಡಲ್ಲ, ಸೊ ಒಂದೂವರೆ ಇಂಚು ಎಕ್ಸಾಕ್ಟ್ಲಿ ಬರಬೇಕು. ಸೊ ಆ ಲೆಕ್ಕಕ್ಕೆ ನಾನು ಮಾಡ್ತಾಯಿದ್ದೀನಿ. ಇದಾದ ನಂತರ ಇದು ಫೋಲ್ಡಾಗಿ ಈ ರೀತಿ ಬರುತ್ತೆ. ಸೊ ಫೋಲ್ಡಾಗಿ ಈ ರೀತಿ ಬರುತ್ತೆ ಅಂದರೆ ಇದೇ ಫ್ಲೈಗೆ ನಾವು ಜಿಪ್ಪನ್ನು ಅಟ್ಯಾಚ್ ಮಾಡ್ತೀವಿ. ಸೊ ಇಲ್ಲಿ ನಮಗೆ ಒಂದು ಅರ್ಧ ಇಂಚಿನಷ್ಟು ಎಕ್ಸ್ಟ್ರಾ ಬಟ್ಟೆ ಬೇಕಾಗತ್ತೆ. ಓಕೆನಾ? ಅರ್ಧ ಇಂಚಿನಷ್ಟು ಎಕ್ಸ್ಟ್ರಾ ಬಟ್ಟೆ ಬೇಕಾಗತ್ತೆ. ಸೊ ಹಾಗಾಗಿ ಅದನ್ನು ಅರ್ಧ ಎಷ್ಟು ಎಕ್ಸ್ಟ್ರಾ ಎಷ್ಟು ಬೇಕೋ ಅಷ್ಟನ್ನು ನೀವು ಕಟ್ ಮಾಡ್ಕೊಳ್ಳಿ. ಓಕೆನಾ? ಅರ್ಥ ಆಯ್ತಾ? ಇಲ್ಲಿ ನಮಗೆ ಸ್ಟಿಚ್ ಈ ರೀತಿ ಮಾಡ್ಕೊಂಡಿದ್ದೀವಿ, ಅರ್ಧ ಇಂಚಿನಷ್ಟು ಎಕ್ಸ್ಟ್ರಾ ಬಟ್ಟೆನ ಇಟ್ಕೊಂಡಿದ್ದೀವಿ. ಈಗ ಇದನ್ನು ಟರ್ನ್ ಮಾಡ್ಕೊಳ್ಳೋಣ, ಯಾವ ರೀತಿ ಆಗುತ್ತೆ ನೋಡಿ. ಓಕೆನಾ? ಈ ರೀತಿ ಟರ್ನ್ ಮಾಡಿ ಆದಮೇಲೆ ಹ್ಞೂ ಇಷ್ಟಕ್ಕೆ ಫೋಲ್ಡ್ ಮಾಡಿಬಿಟ್ಟು ಇಲ್ಲಿ ಯಾವುದೇ ರೀತಿಯ ಬಟ್ಟೆ ಕಾಣಬಾರ್ದು, ಕೆಳಗಡೆ ವೈಟ್ ಬಟ್ಟೆ ನಮಗೆ ಕಾಣಬಾರ್ದು. ಆ ರೀತಿ ಇಲ್ಲಿ ಒಂದು ಸ್ಟಿಚಸ್ನ ಹಾಕೋಬೇಕಾಗತ್ತೆ. ಫೋಲ್ಡ್ ಮಾಡಿ ಆದಮೇಲೆ ಇಲ್ಲಿ ಮೇಲ್ಗಡೆ, ಓಕೆನಾ, ಈ ಎಂಡಿಗೆ ಸ್ಟಿಚ್ ಬಿಡಬೇಕಾಗತ್ತೆ. ಕಾಣ್ತಾ ಇದೆನಾ? ಇಷ್ಟು ಕರೆಕ್ಟಾಗಿ ಬರಬೇಕು ಅಂದರೆ ನೀವು ಇಲ್ಲಿ ಹಿಡ್ಕೊಂಡಾಗ ಸ್ವಲ್ಪ ಲೈಟಾಗಿ ಬಟ್ಟೆನ ಎಳೆದ್ರೆ ಅದರ ಪೊಸಿಷನ್ ಅದು ಕುತ್ಕೊಳ್ಳುತ್ತೆ. ಸ್ವಲ್ಪ ಲೈಟಾಗಿ, ಜಾಸ್ತಿ ಎಳಿಬಾರ್ದು, ಆ ಪೊಸಿಷನ್ ಕುತ್ಕೊಳ್ಳುತ್ತೆ. ಹೊಲಿಗೆ ಮಾತ್ರ ನೀಟಾಗಿ ಹಾಕಬೇಕು, ಆ ಕಡೆ ಈ ಕಡೆ ಹೋಗೋ ಥರ ನೋಡ್ಕೋಬೇಡಿ. ಪರ್ಫೆಕ್ಟಾಗಿ ಸ್ಟಿಚಿಂಗ್ ಅನ್ನೋದು ಬೀಳಲಿ. ಒಂದೇ ರೀತಿ ಸ್ಟಿಚಸ್ ಅನ್ನೋದನ್ನು ಹಾಕ್ತಾ ಬನ್ನಿ, ಆಗ ನಿಮಗೆ ನೋಡಲಿಕ್ಕೆ ಔಟ್ಲುಕ್ ಅನ್ನೋದು ಚೆನ್ನಾಗಿ ಬಂದಿರುತ್ತೆ ಫೈನಲಿ. ಓಕೆನಾ? ಈಗ ಇದಿಷ್ಟ ಆದಮೇಲೆ ಇಲ್ಲಿ ಸ್ವಲ್ಪ ಎಕ್ಸ್ಟ್ರಾ ನಮಗೆ ಇದನ್ನು ಕಟ್ ಮಾಡ್ಕೊಳ್ಳಿ. ಓಕೆನಾ? ಬಂದಿರೋದನ್ನು ಇದಿಷ್ಟು ರೆಡಿ ಆಯಿತು. ಈಗ ನೋಡಿ, ಈ ರೀತಿ ಇದು ಕಾಣುತ್ತೆ ನಿಮಗೆ.
ಓಕೆನಾ? ಇಷ್ಟು ಸಣ್ಣದಾಗಿ ಹೊಲಿಗೆ ಬಿದ್ದರೆ ನಿಮಗೆ ಪರ್ಫೆಕ್ಟಾಗಿ ಕಾಣುತ್ತೆ. ಈಗ ಇದ್ರ ಮೇಲೆ ನಾವು ಜಿಪ್ಪನ್ನು ಅಟ್ಯಾಚ್ ಮಾಡಬೇಕಾಗತ್ತೆ, ಈ ಜಿಪ್ಪನ್ನು. ಓಕೆನಾ? ಇದಕ್ಕೆ ನಾವೇನು ಮಾಡ್ತಾಯಿದ್ದೀವಿ, ಈ ಟೈಟ್ನೆಸ್ ಭಾಗ ಏನಿದೆ ಇಲ್ಲಿ ಸ್ವಲ್ಪ ನಾವು ಕತ್ರಿ ತೊಗೊಂಡು ಈ ಥರ ಅಟ್ಯಾಚ್ ಮಾಡಿಕೊಂಡು, ಓಕೆನಾ? ಇದಾದ ನಂತರ ಇದು ಒಂದು ಪೊಸಿಷನ್ನು ಇಲ್ಲಿ ಇಟ್ಕೋಬೇಕು. ಕಾಣ್ತಾ ಇದ್ದಾನೆ? ಈ ಪೊಸಿಷನ್ ಬಂದು ಈ ಭಾಗದ ಹತ್ರ ಬರುತ್ತೆ ನೋಡಿ. ನಾನು ಲೆಂತ್ ಎಕ್ಸ್ಟ್ರಾ ಇಟ್ಕೊಂಡಿದ್ದೀನಿ, ಯಾಕಂದರೆ ಕೆಲಸ ಮಾಡಲಿಕ್ಕೆ ಕೆಲಸ ಮಾಡೋದಕ್ಕೆ ಈಸಿ ಆಗಬೇಕು. ಕರೆಕ್ಟ್ ಎಕ್ಸಾಕ್ಟ್ ತೊಗೊಂಡ್ರೆ ಸ್ವಲ್ಪ ಇರಿಟೇಷನ್ ಆಗುತ್ತೆ. ಸೊ ಈ ತುದಿಗೆ ನಾವು ಒಂದು ಸ್ಟಿಚ್ಚನ್ನು ಬಿಡಬೇಕಾಗತ್ತೆ, ಜಸ್ಟ್ ಸುಮ್ಮನೆ ಅಟ್ಯಾಚ್ ಮಾಡಲಿಕ್ಕೆ ಅಷ್ಟೇ ಇದು. ಓಕೆನಾ? ತುದಿಗೆ ಸ್ಟಿಚ್ಚನ್ನು ಬಿಡಬೇಕಾಗತ್ತೆ ಈ ರೀತಿ. ಓಕೆನಾ? ಈಗ ನಮಗೆ ಫೋಲ್ಡ್ ಮಾಡಿ ಸ್ಟಿಚ್ ಮಾಡಲಿಕ್ಕೆ ಎಷ್ಟು ಬೇಕಾಗುತ್ತೋ ಅಷ್ಟು ಇಟ್ಕೊಂಡು ಎಕ್ಸ್ಟ್ರಾ ಕ್ಲಾತನ್ನು ಕಟ್ ಮಾಡ್ಕೋಬೇಕಾಗತ್ತೆ. ಇದು ಎದಕ್ಕೆ ಇಟ್ಕೊಂಡಿರ್ತೀವಿ ಅಂತಂದರೆ, ನಾವು ಫ್ರಂಟ್ ಪಾರ್ಟಲ್ಲಿ ಏನು ಅಟ್ಯಾಚ್ ಮಾಡ್ತೀವಲ್ಲ ಆ ಪಾರ್ಟಿಗೆ ಓವರ್ಲಾಕ್ ಹಾಕಿಲ್ಲ ಅಂತಂದರೆ, ಅಥವಾ ಈ ಪಾರ್ಟ್ ಹೊರಗಡೆ ಕಾಣಬಾರ್ದು, ಬಿಚ್ಕೊಂಡು ದಾರ ಎಲ್ಲ ಈ ಥರ ಬರ್ತಾ ಇದೆಯಲ್ಲ ಇದು ಹೊರಗಡೆ ಕಾಣಬಾರ್ದು ಅನ್ನೋ ಉದ್ದೇಶಕ್ಕೆ ನಾವು ಇದನ್ನು ಏನು ಮಾಡ್ತೀವಿ, ಫೋಲ್ಡ್ ಮಾಡಿ ಈ ಥರ ಸ್ಟಿಚ್ ಮಾಡ್ತೀವಿ. ಇದು ಸ್ಟಿಚ್ ಮಾಡಿ ಆದಮೇಲೆ ನಿಮಗೆ ತೋರಿಸ್ತೀನಿ. ಇದು ಒಂದು ಪಾರ್ಟು ರೆಡಿ ಆಯಿತು. ಓಕೆನಾ? ಈಗ ಇನ್ನೊಂದು ಪಾರ್ಟ್ ಬೇಕಾಗತ್ತೆ, ಇಲ್ಲಿದೆ ನೋಡಿ, ಇನ್ನೊಂದು ಪಾರ್ಟ್ ಬೇಕಾಗತ್ತೆ. ಇದು ಕೂಡ ಅಷ್ಟೇ ಕರೆಕ್ಟಾಗಿ ಸ್ಟ್ರೇಟಾಗಿ ಕಟ್ ಮಾಡ್ಕೊಳ್ಳಿ. ಆ್ಯಸಿಡ್ ಒಂಕ ಇತ್ತು ಅಂದರೆ ಬಟ್ಟೆನ ಸೀದಾ ಮಾಡ್ಕೊಂಬಿಟ್ಟು, ಓಕೆನಾ? ಅದನ್ನು ಹೆಂಗೆ ಸ್ಟಿಚ್ ಮಾಡಿದ್ವಿ ನಾವು, ಈ ರೀತಿ ಸ್ಟಿಚ್ ಮಾಡಿದ್ವಿ. ಇದು ಸೀದಾ, ಸೊ ಇದು ಉಲ್ಟಾ. ಇದಕ್ಕೆ ಹೆಂಗೆ ಬರುತ್ತೆ ನಮಗೆ ಅಂತಂದರೆ ಈ ರೀತಿ ಬರುತ್ತೆ. ಓಕೆನಾ? ಈ ರೀತಿ ಬರುತ್ತೆ. ಸೇಮ್ ಈ ಎಂಡಿಂದ ನಮ್ಗೆ ಎಷ್ಟು ಸ್ಟಿಚ್ಚನ್ನು ಬಿಟ್ಟಿದ್ವಿ ಅದೇ ಸ್ಟಿಚ್ಚನ್ನು ಇಟ್ಕೊಂಡು ಬಿಡಬೇಕಾಗತ್ತೆ. ಓಕೆನಾ? ನಿಮಗೆ ಇದು ಕೂಡ ಅಷ್ಟೇ ಈ ರೀತಿ ಸ್ಟಿಚಸ್ ಹಾಕಿದ್ಮೇಲೆ ಸ್ಟಿಚ್ ಹಾಕಿದ್ಮೇಲೆ ಇಷ್ಟು ಅಂದರೆ ಒಂದು ದಾರ ಇಲ್ಲಿಗೆ ಇಟ್ಕೊಂಬಿಟ್ಟು ಎಕ್ಸಾಕ್ಟ್ಲಿ ಇದನ್ನು ಕಟ್ಟಿಂಗ್ ಮಾಡಬೇಕಾಗತ್ತೆ ಈ ಥರ. ಯಾಕೆಂದರೆ ಇಲ್ಲಿ ಫೋಲ್ಡಿಂಗ್ ಮಾಡ್ತೀವಿ ಈ ಕಡೆ, ಈ ಭಾಗಕ್ಕೆ ಫೋಲ್ಡಿಂಗ್ ಅನ್ನೋದು ಬರುತ್ತಲ್ಲ, ಫೋಲ್ಡಿಂಗ್ ಬಂದಾಗ ನಮಗೆ ಇಲ್ಲಿ ಒಂದು ಟೈಪ್ ಆಫ್ ಆಗಿ ಥ್ರೆಡ್ ಪೈಪಿಂಗ್ ಟೈಪ್ ಕೂತ್ಕೊಳ್ಳುತ್ತೆ ಇದು ಈ ಸೈಡಲ್ಲಿ ಮಾತ್ರ. ಸೊ ಹಾಗಾಗಿ ನಾವು ಕಟ್ ಮಾಡಬೇಕಾದ್ರೆ ನೋಡಿ, ತೋರಿಸ್ತೇನೆ ನಿಮಗೆ. ಹ್ಞೂ ಆಯ್ತಲ್ಲ, ಇದು ಹಿಂಗೆ ಬರುತ್ತೆ. ಹಿಂಗೆ ಬಂದಾದಮೇಲೆ ನಿಮಗೆ ಇದನ್ನು ಇಷ್ಟು ಫೋಲ್ಡ್ ಮಾಡ್ಕೋಬೇಕಾಗತ್ತೆ ಇದು, ಓಕೆನಾ? ಇಷ್ಟು ಫೋಲ್ಡ್ ಮಾಡಿಕೊಂಡ್ರೆ ನಿಮಗೆ ಫಿನಿಶಿಂಗ್ ಅನ್ನೋದು ಪರ್ಫೆಕ್ಟಾಗಿ ಬರುತ್ತೆ. ಈ ಭಾಗ ಮಾತ್ರ, ಈ ಕಡೆ ಮಾತ್ರ. ಈ ಸ್ಟಿಚಸ್ ಬಂದು ನಿಮಗೆ ಒರಿಜಿನಲ್ ಕ್ಲಾತ್ ಮೇಲೆ ಬಿಡಬೇಕಾಗತ್ತೆ, ವೈಟ್ ಕ್ಲಾತ್ ಮೇಲೆ ಅಲ್ಲ, ಓಕೆನಾ? ಇದು ಯಾಕೆ ಈ ರೀತಿ ಸ್ಟಿಚ್ ಮಾಡಬೇಕು ಅಂತಂದರೆ ಹೇಳ್ತೀನಿ ನಿಮಗೆ. ಇಲ್ಲಿ ಸ್ವಲ್ಪ ದಪ್ಪ ಬರುತ್ತೆ, ಓಕೆನಾ? ಈ ಭಾಗದಲ್ಲಿ ನಿಮಗೆ ದಪ್ಪ ಬರುತ್ತೆ, ಎರಡೂ ಬಟ್ಟೆ ಒಂದೇ ಕಡೆ ಸ್ಟಿಚ್ ಆಗುತ್ತೆ. ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಸ್ವಲ್ಪ ಬಟ್ಟೆ ಆ ಕಡೆ ಈ ಕಡೆ ಹೋಗೋದ್ರಿಂದ ಸ್ಮೂತಾಗಿರುತ್ತೆ ಜಿಪ್ ಹಾಕ್ದಾಗೆ, ಓಕೆನಾ? ಅದಕ್ಕೋಸ್ಕರ ಈಗೇನು ಮಾಡಬೇಕು ಅಂತಂದರೆ ಎಕ್ಸ್ಟ್ರಾ ಕ್ಲಾತ್ನ ನಾವು ಎಲ್ಲಿವರೆಗೆ ಕಟ್ ಮಾಡಬೇಕು ಅಂತಂದರೆ ನೋಡಿ, ಇಲ್ಲಿಯವರೆಗೂ ಕಟ್ ಮಾಡಬೇಕು ಎಕ್ಸ್ಟ್ರಾ ಕ್ಲಾತ್ನ. ಈ ರೀತಿ ಇಟ್ಕೊಂಡ್ಬಿಟ್ಟು ಇಲ್ಲಿಂದ ಸ್ಟಾರ್ಟ್ ಮಾಡಬೇಕು. ಯಾಕೆ ಅಂತಂದರೆ ಜಿಪ್ ಅಟ್ಯಾಚ್ ಆಗಬೇಕಾದ್ರೆ ಬಟ್ಟೆ ಜಾಸ್ತಿ ಇತ್ತು ಅಂದರೆ ದಪ್ಪ ಕಾಣುತ್ತೆ ಅಂತ ಹೇಳಿಬಿಟ್ಟು ಇದು ಜಸ್ಟ್ ಈ ರೀತಿ ಬರುತ್ತೆ ಅಷ್ಟೇ. ಜಸ್ಟ್ ಸಪೋರ್ಟಿಗೋಸ್ಕರ ಇದನ್ನು ತೆಗೆದುಕೊಂಡಿರ್ತೀವಿ. ಇಲ್ಲಿ ಏನು ಮಾಡಬೇಕು, ಸೆಂಟ್ರಲ್ಲಿ ಒಂದು ನಾಚು ಹಾಕಬೇಕು, ಇಲ್ಲೊಂದು ನಾಚು, ಇಲ್ಲೊಂದು ನಾಚು ಹಾಕಿಬಿಟ್ಟು ಈಗ ಇಲ್ಲಿಂದ ಒಂದು ಸ್ಟಿಚ್ಚನ್ನು ಇದಕ್ಕೆ ಬಿಡಬೇಕಾಗತ್ತೆ. ಈ ಸ್ಟಿಚ್ ಬಂದು ನಿಮಗೆ ಎದಕ್ಕೆ ಹಾಕ್ತೀವಿ ಈ ಸ್ಟಿಚ್ಚನ್ನು ಅಂತಂದರೆ, ಈ ಬಟ್ಟೆ ಏನು ಕಟ್ ಮಾಡಿದ್ದೀವಿ ನಾವು, ಈ ಬಟ್ಟೆ ಹಿಗ್ಗುತ್ತೆ ಎಳ್ಕೊಂಡಾಗ, ಸೊ ಆ ಕಡೆ ಈ ಕಡೆ ಫೋಲ್ಡ್ ಆಗಬಾರ್ದು ಬಟ್ಟೆ ಅನ್ನೋದಕ್ಕೋಸ್ಕರ ಈ ಸ್ಟಿಚ್ಚು ಅಷ್ಟೆ. ಈ ರೀತಿ ಸ್ವಲ್ಪ ಎಳೆದಿಟ್ಕೊಂಡ್ರೆ ನಿಮಗೆ ಕರೆಕ್ಟಾಗಿ ಕೂತ್ಕೊಂಡಿರುತ್ತೆ, ಓಕೆನಾ? ಈಗ ಕಾಣ್ತಾ ಇದೆನಾ? ಈಗ ನೋಡಿ, ಎಳೆದಿಟ್ಕೊಂಡಂಗೆ ಏನಾಯಿತು, ಸ್ವಲ್ಪ ಇದು ಈ ಕಡೆ ಆಯಿತು. ಸೊ ಇದನ್ನೇನು ಮಾಡಬೇಕು, ಕಟ್ ಮಾಡಿ ತಕ್ಕೋಬೇಕು, ಓಕೆನಾ? ಈಗ ಎರಡೂ ರೆಡಿ ಆಯಿತು ನಮಗೆ. ಬನ್ನಿ ಇದನ್ನು ಪ್ಯಾಂಟಿಗೆ ಯಾವ ರೀತಿ ಅಟ್ಯಾಚ್ ಮಾಡೋದು ಅಂತ. ಫ್ರಂಟ್ ಪಾರ್ಟಲ್ಲಿ ಲೆಫ್ಟು ಮತ್ತು ರೈಟು ಅಂತ ಎರಡು ಪಾರ್ಟ್ ಇರುತ್ತಲ್ಲ, ಸೊ ಈ ಫ್ಲೈಯನ್ನು ಲೆಫ್ಟ್ ಪಾರ್ಟಿಗೆ ಅಟ್ಯಾಚ್ ಮಾಡಬೇಕು, ಇದು ಬಂದು ರೈಟ್ ಪಾರ್ಟಿಗೆ ಅಟ್ಯಾಚ್ ಮಾಡಬೇಕು. ಸೊ ಲೆಫ್ಟ್ ಪಾರ್ಟಿಗೆ ಅಟ್ಯಾಚ್ ಮಾಡೋದು ಯಾವ ರೀತಿ ಅಂತ ತೋರಿಸ್ತೇನೆ ನಿಮಗೆ. ಇದು ರೆಡಿ ಆಗಿರುತ್ತಲ್ಲ, ಈ ಥರ ಇರುತ್ತೆ ರೆಡಿ. ಇದು ಸೀದಾ, ಇದು ಉಲ್ಟಾ. ಈಗ ನೋಡಿ, ಕೆಳಗಡೆ ಸೀದಾ ಇದೆ, ಓಕೆನಾ? ಪಾಕೆಟ್ ರೆಡಿ ಇದೆ. ಸೊ ಕೆಳಗಡೆ ಸೀದಾ ಇದೆ, ಸೊ ಇದು ಕೂಡ ಸೀದಾ ಇದೆ. ಸೊ ಸೀದಾ ಸೀದಾ ಅಟ್ಯಾಚ್ ಮಾಡ್ಕೋಬೇಕು. ಇಲ್ಲಿ ನಾವು ಒಂದು ನಾಚನ್ನು ಹಾಕಿರ್ತೀವಿ, ಓಕೆನಾ? ಇಲ್ಲಿ ಒಂದು ನಾಚನ್ನು ನಾವು ಹಾಕಿರ್ತೀವಿ ಕಟ್ ಮಾಡಬೇಕಾದ್ರೆ, ಕಟಿಂಗ್ ಮಾಡಬೇಕಾದ್ರೆ. ಸೊ ಆ ನಾಚಿಗೆ ಈ ಎಂಡ್ ಇಟ್ಟುಬಿಟ್ಟು ಸ್ಟಿಚ್ ಮಾಡಿದ್ರೆ ನಮಗೆ ಹೆಚ್ಚು ಕಡಿಮೆ ಆಗೋದಿಲ್ಲ, ಓಕೆನಾ? ಹೆಚ್ಚು ಕಡಿಮೆ ಆಗೋದಿಲ್ಲ. ಇಲ್ಲಿ ನಾವು ಮಾರ್ಜಿನ್ ಎಷ್ಟು ಕೊಟ್ಟಿರ್ತೀವಿ ಅಷ್ಟು ಸ್ಟಿಚಿಂಗನ್ನು ಮಾಡಬೇಕಾಗತ್ತೆ, ಓಕೆನಾ? ಮಾರ್ಜಿನು ಎಷ್ಟು ಕೊಟ್ಟಿರ್ತೀವಿ ಅಷ್ಟು ಸ್ಟಿಚಿಂಗನ್ನು ನಾವು ಕೊಡಬೇಕಾಗತ್ತೆ.
ನಾಚ್ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಬಟ್ಟೆ ಎಣ್ ಇದನ್ನು ಇಟ್ಕೊಂಡ್ಬಿಟ್ಟು ಕರೆಕ್ಟಾಗಿ ನಾವು ಸ್ಟಿಚಿಂಗ್ ಮಾರ್ಜಿನ್ ಎಷ್ಟು ಬಿಟ್ಟಿರ್ತೀವಿ, ಹಾಫ್ ಇಂಚ, ಮುಕ್ಕಾಲು ಇಂಚ ಅಥವಾ ಹಾಫ್ ಇಂಚ, ಕಾಲು ಇಂಚ, ಅಷ್ಟಕ್ಕೆ ನೀವು ಒಂದರ ಸ್ಟಿಚ್ ಹಾಕ್ಕೊಂಡು ಸ್ಟಿಚಿಂಗನ್ನು ಸ್ಟಾರ್ಟ್ ಮಾಡಬೇಕಾಗತ್ತೆ. ಓಕೆನಾ? ಈ ಫ್ಲೈ ಅಂಟಿಸ್ಬೇಕು ಅಂತಂದರೆ ಪಾಕೆಟ್ ಆಲ್ರೆಡಿ ರೆಡಿ ಮಾಡಿ ಇಟ್ಕೊಂಡಿರಬೇಕು. ಯಾಕಂದರೆ ಪಾಕೆಟ್ ಒಳಗಡೆ ನಾವೇನು ಸ್ಟಿಚ್ ಮಾಡಿರ್ತೀವಿ ಎಲ್ಲ ಸ್ಟಿಚ್ ಮಾಡಿರ್ತೀವಿ, ಪಾಕೆಟ್ ಒಳಗಡೆ ಬರಬಾರ್ದು ಮತ್ತು ಹಾಕ್ಕೊಂಡಾಗ ಪಾಕೆಟಲ್ಲಿ ಯಾವುದೇ ರೀತಿ ರಿಂಕಲ್ಸ್ ಬರಬಾರ್ದು ಅಂತ ಹೇಳ್ಬಿಟ್ಟು ಇದು ಎಕ್ಸ್ಟ್ರಾ ಸ್ಟಿಚಿಂಗ್ ಎಲ್ಲ ಇರುತ್ತೆ ಪಾಕೆಟ್ದು. ಸೊ ಹಾಗಾಗಿ ಪಾಕೆಟ್ ಪೂರ್ತಿ ರೆಡಿ ಆದಮೇಲೆ ನಾವು ಫ್ಲೈನ ಅಟ್ಯಾಚ್ ಮಾಡ್ಕೋಬೇಕಾಗತ್ತೆ. ಓಕೆ, ಇಲ್ಲಿ ಇಲ್ಲಿ ನೋಡ್ಕೋಬೇಕಾಗತ್ತೆ, ನಮಗೆ ಹಾಫ್ ಇಂಚ್ ಮಾರ್ಜಿನ್ ಇಲ್ಲಿಗೆ ಬಂದಿರುತ್ತೆ, ಅಲ್ಲಿಗೆ ಎಂಡ್ ಮಾಡಬೇಕಾಗತ್ತೆ. ಓಕೆನಾ? ಸ್ಟಿಚಿಂಗ್ ಮಾತ್ರ ಸ್ಟ್ರೇಟಾಗಿ ಬರಬೇಕಾಗತ್ತೆ ಸ್ನೇಹಿತರೆ. ಈಗ ನೋಡಿ, ನಾನು ವೀಡಿಯೋ ಮಾಡ್ತಾ ಮಾಡ್ತಾ ಸ್ವಲ್ಪ ಕ್ರಾಸ್ ಆಗಿಬಿಡ್ತು ಸ್ಟಿಚಿಂಗು. ಸೊ ಮತ್ತೆ ಸೀದಾ ಆಗಿಲ್ಲ ಅಂತಂದರೆ ನೀವು ಅದ್ರ ಮೇಲೆ ಇನ್ನೊಂದು ಸ್ಟಿಚ್ಚನ್ನು ಬಿಟ್ಟು ಸ್ಟ್ರೇಟ್ ಮಾಡಬೇಕಾಗತ್ತೆ. ತೋರಿಸ್ತೀನಿ ನಿಮಗೆ. ಯಾಕಂದರೆ ನಾವು ಎಷ್ಟು ಪರ್ಫೆಕ್ಟಾಗಿ ಇದನ್ನು ಮಾಡ್ತೇವೆ, ಇಲ್ಲಿ ಸಣ್ಣದೆಲ್ಲ ಬಿಡು, ಒಂದು ದಾರ ಅಲ್ಲ ಏನಾಗಲ್ಲ ಅಂತ ನಾವು ಅಂದ್ಕೊಳ್ತೀವಿ. ಆ ದಾರದ ಇಂಪ್ಯಾಕ್ಟ್ ಯಾವ ರೀತಿ ಬೀಳುತ್ತೆ ಅಂತ ತೋರಿಸ್ತೀನಿ ನಿಮಗೆ. ಈಗ ನೋಡಿ, ನಾನು ಫಸ್ಟ್ ಸ್ಟಿಚ್ ಹಾಕಿರ್ತಕ್ಕಂಥದ್ದು ಈ ಕಡೆ ಈ ಕಡೆ ಎಂಡಲ್ಲಿದೆಯಲ್ಲ ಆ ಸ್ಟಿಚ್ಚು. ಸೊ ಆಮೇಲೆ ಸ್ಟ್ರೇಟ್ ಲೈನು ಅಷ್ಟು ಒಳಗಡೆ ಹೋಗಿತ್ತು. ಸೊ ಈ ರೀತಿ ಒಂದೊಂದು ಟೈಮ್ ಆಗ್ತಾ ಇರತ್ತೆ. ಸೊ ಅದನ್ನು ನಾವು ಕೂಡ ಗಮನಿಸಿ ಅವಾಗಿಂದ ಅವಾಗ ಅದನ್ನು ಸಾಲ್ವ್ ಮಾಡಬೇಕು ಸ್ನೇಹಿತರೆ. ಸೊ ಈ ಒಟ್ಟಲ್ಲಿ ಏನಂದರೆ ನಾವು ಕೆಲಸ ಮಾಡಬೇಕಾದ್ರೆ ಕರೆಕ್ಟಾಗಿ ತಿಳ್ಕೊಂಡು, ಪೂರ್ತಿಯಾಗಿ ತಿಳ್ಕೊಂಡು ಮಾಡಬೇಕಾಗತ್ತೆ. ಓಕೆನಾ? ಅದಾದಮೇಲೆ ಮೇಲ್ಗಡೆ ಈ ಥರ ಫೋಲ್ಡ್ ಮಾಡಿಬಿಟ್ಟು ಒಂದು ಸ್ಟಿಚ್ಚನ್ನು ಹಾಕಬೇಕು. ಈ ಫೋಲ್ಡಿಂಗ್ ಅಂತಕ್ಕಂಥದ್ದು ಈ ಕಡೆ ಇರಬೇಕು. ಓಕೆನಾ? ಇದು ಎದಕ್ಕೆ ಹಾಕಬೇಕು ಅಂತಂದರೆ ನಮಗೆ ಫೈನಲಿ ಜಿಪ್ ಫ್ಲೈನ ಅಟ್ಯಾಚ್ ಮಾಡಬೇಕಾದ್ರೆ ಈಗ ಇದು ಜಸ್ಟ್ ಒಂದು ಭಾಗ ಮಾತ್ರ ಆಯಿತು. ಇದಕ್ಕೇನಾಗುತ್ತೆ ಅಂತಂದರೆ ಇನ್ನೊಂದು ಭಾಗ ಸೇರಿಕೊಳ್ಳುತ್ತೆ ಆಮೇಲೆ. ಸೊ ಇದು ಈ ರೀತಿ ಫೋಲ್ಡ್ ಆಗುತ್ತೆ. ಓಕೆನಾ? ಇದು ಈ ರೀತಿ ಫೋಲ್ಡ್ ಆಗಿ ಸಾರಿ ಈ ರೀತಿ ಫೋಲ್ಡ್ ಆಗಿ ಹಿಂಗೆ ಕೂತ್ಕೊಳ್ಳುತ್ತೆ. ಓಕೆನಾ? ಹಿಂಗೆ ಕುತ್ಕೋಬೇಕು ಅಂತಂದರೆ ನಾವು ಆ ಸ್ಟಿಚ್ಚನ್ನು ಹಾಕಬೇಕಾಗತ್ತೆ. ಸೊ ಪ್ರತಿಯೊಂದು ಸ್ಟಿಚ್ಚಿಗೂ ಅದರದ್ದೇ ಆದಂಥ ವ್ಯಾಲ್ಯೂ ಇರುತ್ತೆ ಸ್ನೇಹಿತರೆ. ಬನ್ನಿ ಸೆಕೆಂಡ್ ಎರಡನೇ ಪಾರ್ಟ್ ಯಾವ ರೀತಿ ಅಂತ ನೋಡೋಣ. ಇದರಲ್ಲಿ ಎರಡು ರೀತಿ ಮಾಡ್ಬೋದು ಸ್ನೇಹಿತರೆ. ಒಂದು ಡೈರೆಕ್ಟಾಗಿ ಫೋಲ್ಡ್ ಇಟ್ಕೊಂಡು ಮಾಡ್ಬೋದು. ಓಕೆನಾ? ಸೊ ಇದು ಅಷ್ಟು ಗ್ಯಾರಂಟಿ ಕೊಡಲಿಕ್ಕಾಗಲ್ಲ, ಆದಷ್ಟು ಜಲ್ದಿ ಇದಾಗ್ಬಿಡತ್ತೆ. ಸೊ ಹಾಗಾಗಿ ಇದು ನಾವು ಚಿಕ್ಕಂದಿನಿಂದಲೂ ಇದೇ ರೀತಿ ನಾವು ಸ್ಟಿಚಿಂಗನ್ನು ಮಾಡ್ತಿರ್ತಕ್ಕಂಥದ್ದು. ಸೊ ಈ ರೀತಿ ಮಾಡಿದ್ರೆ ಇದು ಪಕ್ಕಾ ಕೆಲಸ ಅಂತ ಹೇಳ್ತೀವಿ. ಅದು ಕಚ್ಚಾ ಕೆಲಸ ಆದರೆ ಇದು ಪಕ್ಕಾ ಕೆಲಸ ಆಗುತ್ತೆ ಸ್ನೇಹಿತರೆ. ಇಲ್ಲಿ ಕೂಡ ಅಷ್ಟೇ, ನಾವೆಲ್ಲಿ ನಾಚ್ ಹಾಕ್ಕೊಂಡಿರ್ತೀವಿ ಅಲ್ಲಿಗೆ ಜಿಪ್ಲೈನ ಇಟ್ಟುಬಿಟ್ಟು ಜಿಪ್ಪನ್ನ ಈ ತುದಿಗೆ ಬರೋ ಹಾಗೆ, ಈ ತುದಿಗೆ ಬರೋ ಹಾಗೆ ಕರೆಕ್ಟ್ ಈ ತುದಿಗೆ ಬರೋ ಹಾಗೆ ಒಂದು ಸ್ಟಿಚಿಂಗನ್ನು ಬಿಡಬೇಕಾಗತ್ತೆ.
ಓಕೆನಾ? ಸ್ಟಿಚಿಂಗ್ ಹಾಕಬೇಕಾದ್ರೆ ನಿಮಗೆ ಗೊತ್ತಾಗುತ್ತೆ, ಈ ಗೋಡ ಬಂದು ಈ ಗೋಡದ ಲೆಫ್ಟ್ ಬಂದು ಇದ್ರ ಮೇಲೆ ಕುತ್ಕೊಳ್ಬೇಕು. ಇಲ್ಲಿ ಕಾಣ್ತಾ ಇದೆ ನೋಡಿ, ಇದ್ರ ಮೇಲೆ ಕುತ್ಕೊಂಡಿರ್ಬೇಕು. ಆಗ ಮಾತ್ರ ಇದು ಆ ಕಡೆ ಈ ಕಡೆ ಹೋಗಲ್ಲ. ಇಲ್ಲಿ ನಾವು ಕೂಡಿಸೋದ್ರಲ್ಲಿ ಸರಿಯಾಗಿ ಕೂಡಿಸ್ಲಿಲ್ಲ ಈ ಒಂದು ಇದನ್ನು ಅಂತಂದರೆ ಕೆಳಗಡೆ ಜಾರತ್ತೆ. ಸ್ಟಿಚಿಂಗ್ ಹಾಕಬೇಕಾದ್ರೆ ಒಂದು ಸರಿ ಜಾರಾದರೆ ನಿಮಗೆ ತೋರಿಸ್ತೀನಿ ಯಾವ ರೀತಿ ಆಗುತ್ತೆ ಅಂತ ಹೇಳ್ಬಿಟ್ಟು. ಇದು ನಮಗೆ ಎಲ್ಲಿಗೆ ಎಂಡ ಎಲ್ಲಿಗೆ ಬರುತ್ತೆ, ನಮಗೆ ಮಾರ್ಕ್ ಇಲ್ಲಿ ಹಾಕಿದ್ದೀನಿ. ಓಕೆನಾ? ಇಲ್ಲಿಗೆ ಮಾರ್ಕ್ ಹಾಕಿದ್ದೀನಿ ಆಲ್ರೆಡಿ. ಸೊ ಈ ಮಾರ್ಕಿಗೆ ನಾವು ಇದು ಸ್ಟಿಚಿಂಗ್ ಬರೋ ಥರ ಮಾಡ್ಕೋಬೇಕು ಹಿಡ್ಕೊಂಡು. ಓಕೆನಾ? ಇಲ್ಲಿ ಹತ್ತಿರ ಬರ್ತಿರೋ ಹಾಗೆ ನಾವು ಇದನ್ನು ಲಿಫ್ಟ್ ಮಾಡಿಬಿಟ್ಟು ಓಕೆನಾ ಸರ್ಸ್ಕೋಬೇಕಾಗತ್ತೆ ಜಿಪ್ಪರ್ನ. ಓಕೆನಾ? ಇದು ಹೋಗುತ್ತೆ. ಈಗ ಮತ್ತೆ ಅದೇ ಭಾಗಕ್ಕೆ ಸ್ಟಿಚಸನ್ನು ಬಿಡಬೇಕು. ಅದು ಏನು ಹೇಳಿದೆ ನಾನು, ಇಲ್ಲಿಗೆ ಬಿಡಬೇಕು. ಈ ಅಂಡಿಲಿ ಮಾರ್ಕ್ ಕಾಣ್ತಾ ಇದೆನಾ ನಿಮ್ಗೆ? ಕಾಣಿಸುತ್ತೋ ಇಲ್ಲೋ ಗೊತ್ತಿಲ್ಲ. ಸೊ ಇಲ್ಲಿ ಕಾಣ್ತಾ ಇದೆ, ಅಂದರೆ ಇಲ್ಲಿಗೆ ಬರುತ್ತೆ. ಅಲ್ಲಿಗೆ ನಾನು ಬಿಡೋ ಥರ ರೆಡಿ ಮಾಡ್ಕೋಬೇಕು. ಇದಾದ ನಂತರ ನೀವೇನು ಮಾಡಬೇಕು ಅಂತಂದರೆ ಇದನ್ನು ಫೋಲ್ಡ್ ಮಾಡಿ ಸ್ಟಿಚ್ ಮಾಡಬೇಕು ಅಂತ ಹೇಳಿದ್ದೆ ನಾನು. ಸೊ ಇದನ್ನು ಫೋಲ್ಡ್ ಮಾಡಿಬಿಟ್ಟು ಸ್ಟಿಚ್ಚನ್ನು ಮಾಡ್ಕೋಬೇಕಾಗತ್ತೆ. ಇಲ್ಲಿ ನಮಗೆ ಎಕ್ಸ್ಟ್ರಾ ಫೋಲ್ಡ್ ಆಗ್ತಾಯಿಲ್ಲ ಅಂದರೆ ಇಲ್ಲಿ ಬಟ್ಟೆ ನಾವು ಜಾಸ್ತಿ ತೊಗೊಂಡಿದ್ದೀವಲ್ವ, ಅದು ಎಕ್ಸ್ಟ್ರಾ ಬಂದರೆ ಅದನ್ನು ಈ ರೀತಿ ಕಟ್ ಮಾಡಿ ತೆಗೀರಿ. ಓಕೆನಾ? ಈ ರೀತಿ ತೆಗೆದ್ರೆ ಅದು ಎಕ್ಸ್ಟ್ರಾ ಹೋಗುತ್ತೆ. ನಮಗೆ ಎಷ್ಟಕ್ಕೆ ಬೇಕೋ ಅಷ್ಟು ಕರೆಕ್ಟಾಗಿ ಫೋಲ್ಡ್ ಆಗುತ್ತೆ, ಫಿನಿಶಿಂಗ್ ನೀಟಾಗಿ ಬರುತ್ತೆ. ಓಕೆನಾ? ಇದು ಈ ರೀತಿ ಅಟ್ಯಾಚ್ ಆದಮೇಲೆ ಈ ರೀತಿ ಬರುತ್ತೆ. ಇದು ಓಪನ್ ಮಾಡಿದಾಗ ಈ ರೀತಿ ಬರುತ್ತೆ. ಇಲ್ಲಿ ಓಪನ್ ಮಾಡಿದಾಗ ಎಂಡಲ್ಲಿ ಈ ರೀತಿ ಬರುತ್ತೆ. ಓಪನ್ ಮಾಡಿ ಆದಮೇಲೆ ಸ್ಟಿಚಸನ್ನು ಬಿಡಬೇಕಾಗತ್ತೆ ನಮಗೆ ಇಲ್ಲಿಗೆ. ಎಲ್ಲಿ ಒಂದು ಸ್ಟಿಚ್ಚು ನಾರ್ಮಲ್ ಸ್ಟಿಚ್ಚನ್ನು ಬಿಟ್ಟರೆ ನಡೆದು ಹೋಗುತ್ತೆ. ಇಲ್ಲಿ ಈ ಮಧ್ಯದಲ್ಲಿ ಇದು ಇದು ಎಂಡಲ್ಲಿ ಇದೇನಿದೆ ಇದ್ರ ಮೇಲೆ ಸ್ವಲ್ಪ ಬಟ್ಟೆನ ಎಳ್ಕೊಂಬಿಟ್ಟು ನೀವು ಸ್ಟಿಚ್ಚನ್ನು ಮಾಡಿದ್ರೆ ಒಳ್ಳೆಯದು.
ಈಗ ಇದು ರೆಡಿ ಆಯಿತು ಸ್ನೇಹಿತರೆ. ಓಕೆನಾ? ಜಿಪ್ಪರ್ ಅಂತಕ್ಕಂಥದ್ದು ನಮಗೆ ಕಂಪ್ಲೀಟ್ ರೆಡಿ ಆದಂಗೆ. ಓಕೆನಾ? ಜಿಪ್ಪನ್ನ ಅಟ್ಯಾಚ್ ಮಾಡಿ ಆಯಿತು. ಈಗ ಇದು ನೋಡಿ, ಬ್ಯಾಕ್ ಸೈಡಲ್ಲಿ ಫಿನಿಶಿಂಗ್ ಈ ರೀತಿ ಬಂದಿರುತ್ತೆ. ನಾವು ಇಲ್ಲಿಂದ ಓವರ್ಲಾಕ್ನ ಕೊಟ್ಕೊಳ್ತೀವಿ. ಸಾಧ್ಯವಾದರೆ ಮೊದಲಿಗೆ ಓವರ್ಲಾಕ್ನ ಹಾಕ್ಕೊಂಡ್ರೂ ಸಹ ನಿಮಗೆ ಅಡ್ಡಿ ಇಲ್ಲ, ತೊಂದರೆ ಇಲ್ಲ. ಸೊ ಅದು ಒಳಗಡೆ ಈ ರೀತಿ ಓಪನ್ ಆಗಿರುತ್ತೆ. ನಾವು ಫೋಲ್ಡ್ ಮಾಡಿ ಸ್ಟಿಚಿಂಗ್ ಮಾಡಿರೋದ್ರಿಂದ ಇದು ನಮಗೆ ಇಷ್ಟು ಕೂತ್ಕೊಳ್ಳುತ್ತೆ. ಸೊ ಇಲ್ಲಿ ಯಾವುದೇ ರೀತಿಯ ಬಟ್ಟೆ ಎಕ್ಸ್ಟ್ರಾ ಪ್ಯಾಚ್ ವರ್ಕ್ ಬರೋದಿಲ್ಲ. ಸೊ ಎಲ್ಲ ಬಟ್ಟೆ ಕಾಂಬಿನೇಷನ್ ಕರೆಕ್ಟಾಗಿತ್ತು ಅಂದರೆ ನೋಡಲಿಕ್ಕೆ ಚೆನ್ನಾಗಿ ಕಾಣುತ್ತೆ, ಫಿನಿಶಿಂಗ್ ಚೆನ್ನಾಗಿ ಬಂದಿರುತ್ತೆ. ಓಕೆನಾ? ಇದಾಗಿತ್ತು ಇವತ್ತಿನ ವಿಡಿಯೋ ಸ್ನೇಹಿತರೆ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಆದಷ್ಟು ಜನಕ್ಕೆ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.